ಮನೆಯ ಪ್ರಾಣಿ ಜೊತೆಗೆ ನಾವು ಒಂದಷ್ಟು ಎಮೋಷನ್ಸ್ ಹಂಚ್ಕೊಂಡ್ವಿ ಆಮೇಲೆ ನಾಯಿಗಳನ್ನ ನೋಡ್ಕೊಳ್ಳೋಷ್ಟು ಸುಲಭ ಅಲ್ಲ ಎಮೋಷನ್ಸ್ ಕನೆಕ್ಟ್ ಆದ್ರೆ ಮಾತ್ರ ಸಾಧ್ಯ ಅದು ಅಂತ ಹೇಳಿ ತಿಳ್ಕೊಂಡ್ವಿ ತುಂಬಾ ವಿಷಯಗಳು ತಿಳ್ಕೊಂಡ್ವಿ ಆಕ್ಚುಲಿ ಅವನ ಬಗ್ಗೆ ಅವ್ನ್ ಸಪೋರ್ಟ್ ಮಾಡ್ದ ಅಷ್ಟೇ ಅದ್ರಲ್ಲಿ ನಮ್ದೇನು ಮ್ಯಾಜಿಕ್ ಅಂತ ಏನೂ ಇಲ್ಲ ಅವ್ನ್ ಸಪೋರ್ಟ್ ಮಾಡ್ದ ಅವ್ನ್ ಹೆಂಗೆ ನಾನ್ ಹಿಂಗಿರ್ತೀನಿ ನೋಡಿ ನೀವ್ ಹೆಂಗ್ ಆಗತ್ತೆ ಅನ್ನೋ ತರ ಅವ್ನ ನಮ್ಗೆ ಗಳು ಕೊಡ್ತಾ ಇದ್ದ ಪಾಪಲಿ ಹ್ಯಾಚ್ ಆಫ್ ಸ್ವಾಮಿ ಸರ್ಗೆ ಅಷ್ಟು ಚೆನ್ನಾಗಿ ಟ್ರೈನ್ ಮಾಡಿದಕ್ಕಾಗಿ ಅಂಡ್ ಜೀವನ್ ಲೈಕ್ ಲಿಟ್ರಲಿ ನನಗೆ ಇವಾಗ ಅನ್ಸತ್ತೆ ಆ ಮಗನ್ ಫೀಲ್ ಇವಾಗ ಬರತ್ತೆ ಅವಾಗ ಅಂದ್ರೆ ಇವ್ ಸಿಕ್ಕ ಬಟ್ಟೆ ತರ್ಲೆ ಬಡಿ ಮಗನ್ ಏನಾದ್ರು ತಗೊಂಡ್ ಮಾಡದ್ ಬಿಡಲ ತಲೆಗೆ ಅನ್ಸ ಹುಚ್ಚ ಬಟ್ಟೆ ಮಾಡೋಣ ಸರ್ ಆಮೇಲೆ ಆ ನಾಯಿಗೆ ರಾಸ ಬಿಡೋದು ಹಂಗೆ ಇದು ಇದ್ ಮಾಡೋನು ನಾನ್ ಆಮೇಲೆ ಡೈರೆಕ್ಟರ್ ಸರ್ಗ್ ಹೇಳ್ದೆ ಡೈರೆಕ್ಟರ್ ಸರ್ ಜಾಸ್ತಿ ಪೈ ಬೆಳೀನ್ ಮೇಡಮ್ನ ಮಾಡ್ನ ಮಗಾದ್ರು ಸರ್ ಆಮೇಲೆ ಗೊತ್ತಾಯ್ತು ನಂಗೆ ಬಟ್ ಸಿನಿಮಾ ಎಕ್ಸ್ಪೀರಿಯನ್ಸ್ ಜೀವನ್ ಜೊತೆಗಿರ್ಬೋದು ಅಥವಾ ನಮ್ಮ ಜೊತೆ ಇರ್ಬೋದು ತುಂಬಾ ಚೆನ್ನಾಗಿತ್ತು ತುಂಬಾ ಸಾರಿ ಯುವನ್ ಜೊತೆಗೆ ತುಂಬಾ ಚೆನ್ನಾಗಿತ್ತು ತುಂಬಾ ಖುಷಿಯಿಂದ ಶೂಟ್ ಮಾಡಿದ್ವಿ ಬಟ್ ರಿಲೀಸ್ ನಾವೇ ಫೋನ್ ಮಾಡಿ ಕೇಳಬೇಕು ಸಾಹೇಬ್ರನ್ನ ಇನ್ನು ಯಾವಾಗ ರಿಲೀಸ್ ಮಾಡ್ತೀರಾ ನಾವೇ ಮರ್ತೋಗ್ಬಿಡ್ತೀವಿ ಸಿನಿಮಾ ನ ಬೇಗ ರಿಲೀಸ್ ಮಾಡಿ ಅಂತ ನಾವೇ ರಿಕ್ವೆಸ್ಟ್ ಮಾಡ್ಕೋಬೇಕು ಫೈನಲಿ ಅವರೇ ಫೋನ್ ಮಾಡ್ಬಿಟ್ಟು ಈ ತರದ್ ಒಂದು ಟೀಸರ್ ಲಾಂಚ್ ಮಾಡ್ತಾ ಇದೀವಿ ಟ್ರೈಲರ್ ಲಾಂಚ್ ಮಾಡ್ತಾ ಇದೀವಿ ಸಾಂಗ್ ಬಿಡುಗಡೆ ಮಾಡ್ತಾ ಇದೀವಿ ಬನ್ನಿ ಅಂತ ಹೇಳಿದ್ರು ಸೊ ಈಗ ಒಂದು ಕಾನ್ಫಿಡೆನ್ಸ್ ಬಂದಿದೆ ನಮ್ಮ ಸಿನಿಮಾ ಮೇಲೆ ಸೂಪರ್ ಇವಲ್ಲಿ ಕೊಡೋಣ ಏನೋ ಅವ್ರು ಅಷ್ಟೊಂದು ತರಲೆ ಗುಂಡಂಗೆ ತರಲೆ ಮಾಡ್ತಾ ಇದ್ರು ಅಂತೆಲ್ಲ ಹೇಳಿದ್ರು ಬಟ್ ಇಲ್ಲಿ ನಾನು ಪ್ರೆಸ್ ಮೀಟಿಂಗ್ ಬಂದಾಗಿಂದ ನೋಡಿದ್ದೀನಿ ಫುಲ್ ಸೈಲೆಂಟ್ ಹೇಗಿತ್ತು ಈ ಹಾಡು ಈ ಪರ್ಟಿಕ್ಯುಲರ್ ಹಾಡು ಮಾಡಿದಂತ ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಯುವನ್ ಗುಂಡ ಮತ್ತೆ ನನ್ನ ಮಧ್ಯೆ ಬಾಂಡ್ ಬೆಳ್ಸ ಗುಂಡ ಮತ್ತೆ ನನ್ನ ಮಧ್ಯೆ ಬಾಂಡ್ ಬೆಳ್ಸೋದಕ್ಕೆ ಜೊತೆ ಸ್ವಲ್ಪ ದಿನ ಟ್ರೈನಿಂಗ್ ತಗೊಂಡೆ ಅದಾದ್ಮೇಲೆ ಅಲ್ಲಿ ಅವನ ಜೊತೆ ಬೆಟ್ಟದ ಮೇಲೆಲ್ಲ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು ಆದರೂ ಬಿಡಲಿಲ್ಲ ಮಾಡ್ದೋ ಸ್ವಲ್ಪ ಡಿಫಿಕಲ್ಟ್ ಇತ್ತು ಆದರೂ ಮಾಡ್ದೋ ಜೊತೆ ಅವನ್ನ ನೋಡಿದ ತಕ್ಷಣ ಒಂಥರ ಇಷ್ಟ ಆಗ್ತಾ ಇದ್ದ ಆ ಥರ ಅವನು ಅಲ್ಲಿ ಎಲ್ಲರನ್ನೂ ಶೈನ್ ಮಾಡ್ತಾ ಇದ್ದ ಸೊ ಇಷ್ಟೇ ಇಲ್ಲಿ ಬಂದಿರೋರಿಗೆಲ್ಲರನ್ನೂ ನಾನು ಇಷ್ಟೇ ಕೇಳೋದು ಪ್ಲೀಸ್ ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇಬ್ರಿಗೂ ಬೆಸ್ಟ್ ವಿಶಸ್ ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ಅಂತ ನಾವು ಕೂಡ ವಿಶ್ ಮಾಡ್ತಿದೀವಿ ಥ್ಯಾಂಕ್ ಯು ಎಸ್ ಈಗ ನಾವೆಲ್ಲರೂ ಕಾಯ್ತಾ ಇರೋದು ಪ್ರೇಮ್ ಸರ್ ಮಾತಿಗಾಗಿ ಆಲ್ರೆಡಿ ಒಂದ್ ಅರ್ಧ ಮಾತಾಡಿದ್ರು ಆಯ್ತು ಆದ್ರೆ ಮತ್ತೆ ಕರಿತೀನಿ ಅದಕ್ಕಿಂತ ಮುಂಚೆ ಈ ಸಿನಿಮಾದ ನಾಯಕ ನಟರು ರಾಕೇಶ್ ಅವ್ರ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಯಾಕಂದ್ರೆ ಈ ಹಾಡಲ್ಲಿ ಇಲ್ಲ ಆದ್ರೂ ನೀವಿದ್ದೀರಾ ಆ ತರದ್ ಹಾಡಿದು ಎಲ್ರಿಗೂ ನಮಸ್ಕಾರ ಮೊದಲನೇ ಆಗಿ ಥ್ಯಾಂಕ್ ಯು ಪ್ರೇಮ್ ಸರ್ ಥ್ಯಾಂಕ್ ಯು ಆರ್ ಪಿ ಸರ್ ನಿಮ್ಮ ಜೊತೆ ನಾನು ಒಂದು ಹಾನರ್ ಥ್ಯಾಂಕ್ ಯು ವೆರಿ ಮಚ್ ತುಂಬಾ ಖುಷಿ ಆಯ್ತು ಅಂಡ್ ಆಲ್ರೆಡಿ ಟೀಸರ್ ಅಲ್ಲಿ ಏನಿದೆಯೋ ಮಾತಾಡಿದೀನಿ ಒಂದ್ ಸ್ವಲ್ಪ ಇವಾಗ ಜೆಲಸಿ ಸ್ಟಾರ್ಟ್ ಆಗ್ತಾ ಕಂಪ್ಲೇಂಟ್ ಇದೆ ನನಗೆ ಡೈರೆಕ್ಟರ್ ಮೇಲೆ ಮೊನ್ನೆ ಕಾಲೇಜ್ ಫೆಸ್ಟ್ ಹೋಗಿದ್ವಿ ಅಲ್ಲೂ ಎಲ್ಲ ಬಂಟಿ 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 ಅಂತ ಅವನ್ಗೆ ಮುತ್ಕೊಂತಾರೆ ನಾನು ಯಾರು ಕೇರ್ ಮಾಡ್ತಾ ಇಲ್ಲ ಒಂದು ಸಾಂಗು ಬಂದಿಲ್ಲ ಅದನ್ನೇನು ಇನ್ನು ತೋರಿಸೋ ಇಲ್ಲ ಸೊ ಇದ್ರಲ್ಲಿ ಹೌದು ಸೈಡ್ ಆಕ್ಟ್ರೆ ಬಟ್ ಇಷ್ಟು ಓಪನ್ ಆಗಿ ಹೇಳ್ಬಾರ್ದು ಸೈಡ್ ಆಕ್ಟರ್ ಅಂತ ಹೀರೋ ನಿಜವಾಗ್ಲೂ ಖುಷಿ ಆಗತ್ತೆ ನಮ್ ಹೀರೋ ಜೊತೆ ಆಕ್ಟ್ ಮಾಡಕ್ಕೆ ಅದ್ರ ಹೆಮ್ಮೆನೂ ಇದೆ ನನ್ಗೆ ಒಂದ್ ಒಳ್ಳೆ ಬಾಂಡಿಂಗ್ ಇದೆ ಅವ್ರ ಜೊತೆ ಇನ್ನು ಒಂದಷ್ಟು ಕಂಟೆಂಟ್ಗಳು ತುಂಬಾ ಚೆನ್ನಾಗಿರೋದು ಬರ್ತಾ ಇದೆ ಸಪೋರ್ಟ್ ಬೇಕು ಸಪೋರ್ಟ್ ಇದ್ರೆ ಖಂಡಿತ ಎಲ್ಲದರಲ್ಲೂ ಕ್ರಿಯೇಟಿವಿಟಿ ಯೂಸ್ ಮಾಡಿದ್ದಾರೆ ಆತರ ಫಿಲಮಲ್ಲೂ ಆಗಲಿ ಕಥೆಯಲ್ಲೂ ಆಗಲಿ ತುಂಬಾ ಕ್ರಿಯೇಟಿವಿಟಿ ಇದೆ ಅಷ್ಟೇ ಕ್ರಿಯೇಟಿವ್ ಆಗಿ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಖಂಡಿತ ಇದು ನಮ್ಗೆಲ್ಲರಿಗೂ ಒಂದು ಒಳ್ಳೆ ಸ್ಟೆಪಿಂಗ್ ಸ್ಟೋನ್ ಆಗುತ್ತೆ ಥ್ಯಾಂಕ್ ಯು ಸರ್ ಓಪನ್ ಮಾಡಿದ್ದೆ ಥ್ಯಾಂಕ್ಸ್ ಹೇಳಿದೆ ಸರ್ ಅಷ್ಟೇ ಇಟ್ಸ್ ಅನ್ ಆನರ್ ಸರ್ ಅವ್ರ ಜೊತೆ ಕುತ್ಕೊಳ್ಳೋದು ಒಂದು ಆನರ್ ನಂಗೆ ಯಾಕಂದ್ರೆ ಅವ್ರ ಸಿನಿಮಾಗಳೆಲ್ಲ ನೋಡಿದೀವಿ ಯಾವಾಗ್ಲೂ ನೋಡ್ತಾ ಇರ್ತೀವಿ ಅಂಡ್ ಫ್ಯಾನ್ಸ್ ಫ್ಯಾನ್ ಬಾಯ್ಸ್ ನಾವು ಸೊ ಹ್ಯೂಜ್ ಆನರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ರಾಕೇಶ್ ಅವರೇ ಕ್ರಿಯೇಟಿವಿಟಿ ಬಗ್ಗೆ ಮಾತಾಡ್ತಾ ಇದ್ರು ಯಾರ್ ಗರಡಿಯಿಂದ ಬಂದಿರೋದು ಕ್ರಿಯೇಟಿವಿಟಿ ಪಳುವಳಿಯಾಗಿ ಬಂದ್ಬಿಟ್ಟಿದೆ ಅವರಿಗೆ ರಘು ಸರ್ಗೆ ಈಗ ಒಂದು ಫ್ರೇಮ್ ಸೂಪರ್ ಆಗಿರ್ಬೇಕಂದ್ರೆ ಮೂರು ಜನ ಒಟ್ಟಿಗೆ ಕರಿಬೇಕು ಅಂತ ಅವಾಗ್ಲೇ ಆ ಫ್ರೇಮ್ ಒಂದ್ ಸ್ವಲ್ಪ ಪವರ್ಫುಲ್ ಆಗಿ ಕಾಣುತ್ತೆ ಹಾಗಾಗಿ ಪ್ರೇಮ್ ಸರ್ ಪಟ್ನಾಯಕ್ ಸರ್ ಹಾಗೆ ರಘು ಸರ್ ಮೂರು ಜನ ಒಟ್ಟಿಗೆ ವೇದಿಕೆ ಮೇಲೆ ಬರ್ಬೇಕು ಸರ್ ಈ ಸಾಂಗ್ ರಿಲೀಸ್ ಅಂತ ಇನ್ವೈಟ್ ಮಾಡಿದ ತಕ್ಷಣ ಬರ್ತೀನಿ ಅಂತ ಹೇಳಿದ್ರು ಆದ್ರೆ ಹಾಡ್ ಮಾಡಿದ್ರು ಅನ್ನೋದೊಂದು ರಘು ಸರ್ ಹೇಳಿದ್ರು ಹಂಗಾಗಿ ಅದ್ರಲ್ಲೇ ಗೊತ್ತಾಯ್ತು ನಿಮ್ಗೆ ಹಾಡ್ ಎಷ್ಟು ಇಷ್ಟ ಆಯ್ತು ಅಂತ ಹೇಳಿ ಡೈರೆಕ್ಟ್ರಿಗೆ ನಾನು ಈ ತರದ ಸಿನಿಮಾಗಳು ಈ ತರದ ಕಂಟೆಂಟ್ ಆಮೇಲೆ ರಘು ಸರ್ ನೀವು ಹೇಳಿದ್ರಿ ನಾವು ಎಲ್ರು ಏನೇನೋ ಎಮೋಷನ್ಸ್ ಇಟ್ಕೊಂಡ್ರೆ ಒಂದು ನಾಯಿ ಇಟ್ಕೊಂಡು ಬ್ಯಾಕ್ ಟು ಬ್ಯಾಕ್ ಗೆಲುವು ಕಾಣ್ತಾ ಇದಾರೆ ಅಂತ ಓವರ್ ಆಲ್ ಆಗಿ ಏನ್ ಹೇಳ್ತೀರಾ ಸರ್ ಅದನ್ನ ಅವ್ನ್ ಬಂದ್ ಇವಾಗ ಬಂದ್ ಇವಾಗ ಬಂದವಾಗ್ಲೂ ರೇಗಿಸ್ತಾ ಇದೆ ಅವನ್ನ ನಾವೇನೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ ಬಡಿ ಮಗ ನೀನು ಒಂದ್ ನಾಯಿ ನಾಯಿ ನಿಟ್ಕೊಂಡು ಒಂದು ನಾಯಿ ಇಟ್ಕೊಂಡು ಕಾಸ್ ಮಾಡ್ತಾ ಇದ್ದೀವಿ ಬಡಿ ಮಗ ಅಂತ ಸೊ ಎನಿವೇ ಸಾಂಗ್ಸ್ ಅದ್ಭುತವಾದ ಸಾಂಗು ಏನಕ್ಕೆ ನಾನು ಕೇಳಿದ್ದೆ ವಿಜುವಲ್ ನೋಡಿರಲಿಲ್ಲ ನಾನು ವಿಜುವಲ್ ನೋಡಿರಲಿಲ್ಲ ಕೇಳಿದ್ದೆ ಸಾಮಾನ್ಯವಾಗಿ ಆರ್ ಪಿ ಮ್ಯೂಸಿಕ್ ಅಂದ ತಕ್ಷಣನೇ ಒಂದು ಕನ್ಫರ್ಮ್ ಇರುತ್ತೆ ಅದು ಹಂಡ್ರೆಡ್ ಪರ್ಸೆಂಟ್ ಸಾಂಗ್ ಆಗುತ್ತೆ ಅಂತ ಯಾಕಂದ್ರೆ ಅವ್ರು ತುಂಬಾ ಸೋಲ್ ಇದೆಲ್ಲ ಒಂದು ಕತೆ ಅಂದ ಸೊ ಅದನ್ನ ನಾನು ಹಿಂದೆ ಹಂಸಲೇಖವ್ರಾಗ್ಲಿ ಆಗಲಿ ಯಾರೇ ಆಗಲಿ ಒಂದು ಕತೆ ಒಂದು ಒಂದು ಲೈನ್ ಹೇಳಿದ ತಕ್ಷಣ ಆ ಲೈನ್ ಇಟ್ಕೊಂಡು ಕಂಪೋಸ್ ಮಾಡ್ತಾರೆ ಅವರು ಅದಕ್ಕೆ ಇವತ್ತಿನವ್ರಿಗೂ ಲೆಜೆಂಡ್ರಿ ಮ್ಯೂಸಿಕ್ ಯಾಕೆ ಯಾಕ್ಯಾರಲ್ಲ ಇಡೀ ಭಾರತದಲ್ಲಿ ಇವತ್ತು ಅವ್ರ ಸಾಂಗ್ ಗಳು ಸಾಯಲ್ಲ ಅಂತಂದ್ರೆ ಬಿಕಾಸ್ ಉದಾಹರಣೆನೆ ಏನಾರ ಕೊಟ್ರೆ ಅದನ್ನ ಇಟ್ಕೊಂಡ್ ಮಾಡ್ತಾರೆ ಅವರು ಅದಕ್ಕೆ ನನಗೆ ಕನ್ಫರ್ಮ್ ಇತ್ತು ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗಿ ಆಗುತ್ತೆ ಸಾಂಗ್ ಅಂತ ನಾನು ಕೇಳಿದ ತಕ್ಷಣ ಹೇಳಿದೆ ಸೂರ್ ಪಿಕ್ ಇಟ್ಬೋ ಈ ಸಾಂಗ್ ಅಂದ್ಬಿಟ್ಟು ಸೊ ಬೆಸ್ಟ್ ಅದ್ಭುತವಾಗಿದೆ ಚೆನ್ನಾಗಿದೆ ಸೂಪರ್ ಆಗಿದೆ ಈ ಸಾಂಗ್ ಖಂಡಿತವಾಗ್ಲಿ ಹಿಟ್ ಆಗುತ್ತೆ ಅಂಡ್ ಪಯಂ ಯೂಟ್ಯೂಬ್ ಚಾನಲ್ ಅಲ್ಲಿ ಫೈನ್ ಪಿಕ್ಚರ್ ಯೂಟ್ಯೂಬ್ ಚಾನಲ್ ಬಿಟ್ಟಿದ್ದಾರೆ ಗ್ಯಾರಂಟಿ ನಿಮಗೆ ಒಳ್ಳೆ ಸಬ್ಸ್ಕ್ರೈಬ್ ಬರ್ತದೆ ಆಡಿಯೋ ಹಿಟ್ ಆಗ್ತದೆ ಕಾಸು ಬರ್ತದೆ ನನಗೂ ಬತ್ತಾಯ್ತಲ್ಲ ಅದಕ್ಕೆ ನಿನಗೂ ಕಾಸು ಬರ್ತದೆ ಒಳ್ಳೇದಾಗಲಿ ಸೊ ಆಲ್ ದ ವೆರಿ ಬೆಸ್ಟ್ ಹೇಳ್ತೀನಿ ಒಂದು ಕೋ ಇನ್ಸಿಡೆಂಟ್ಸ್ ಒಂದು ಬ್ಲೆಸ್ಸಿಂಗ್ ನಾನು ಮೆನ್ಶನ್ ಮಾಡಬೇಕು ಇವತ್ತಿಗೆ ಆಕಾಶ್ ಸಿನಿಮಾ ರಿಲೀಸ್ ಆಗಿ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿದೆ ಸರ್ ಅಂತ ಟೈಮ್ ಅಲ್ಲಿ ನೀವೆಲ್ಲರೂ ಇವತ್ತು ಈ ವೇದಿಕೆ ಮೇಲೆ ಸೇರಿರೋದು ಒಂಥರ ಏನೋ ಒಂಥರ ಇದಕ್ಕೆ ಸ್ಪೆಷಲ್ ಆಡ್ ಆದಂಗೆ ಆಯ್ತು ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ಅಪ್ಪು ಸರ್ ಮತ್ತೆ ಮಹೇಶ್ ಡೈರೆಕ್ಟ್ ಮಾಡಿರೋದು ಆಕಾಶ್ ಮಹೇಶ್ ಬಾಬು ಅಂಡ್ ಅಪ್ಪು ಸಾರ್ ಬಗ್ಗೆ ಏನ್ ಮಾತಾಡಲಿ ಆ ಸೊ ಇಸ್ ದೇರ್ ಆಲ್ವೇಸ್ ವಿತ್ ಮೀ ನಮ್ ಜೊತೆ ಯಾವಾಗ್ಲೂ ಇರ್ತಾರೆ ಯಾವಾಗ್ಲೂ ಇದಾರೆ ಪ್ರತಿ ಸಿನಿಮಾ ಇಂಡಸ್ಟ್ರಿಯ ಪ್ರತಿಯೊಬ್ಬ ಕಲಾವಿದ ಪ್ರತಿಯೊಬ್ಬ ಟೆಕ್ನಿಷಿಯನ್ ಪ್ರತಿಯೊಬ್ಬ ನಿರ್ಮಾಪಕ ನಿರ್ದೇಶಕ ಯಾರೇ ಕ್ರಿಯೇಟಿವ್ ಆಗಲಿ ಅವ್ರ ಜೊತೆ ಎಲ್ಲಾ ಹೆಂಗೆ ಬೆರೆದ್ಕೊಂಡಿದ್ರು ಟಿಲ್ ಟುಡೇ ಹಂಗೆ ಇದಾರೆ ಸೊ ಅವ್ರನ್ನ ಯಾವತ್ತ ನಾವು ಮಿಸ್ ಮಾಡ ಚಾನ್ಸೇ ಇಲ್ಲ ಯಾಕಂದ್ರೆ ಅವ್ರು ಇಲ್ಲೇ ಇದಾರೆ ಎಲ್ಲ ಜೊತೆಲೆ ಇದಾರೆ ಅನ್ನೋ ಒಂದು ಭಾವನೆ ಇದೆ ಸೊ ಇವತ್ತು ಇಪ್ಪತ್ತು ವರ್ಷ ಆಗಿದೆ ಆಕಾಶ್ ಅಂತಂದ್ರೆ ಖುಷಿಯಾದ ವಿಷಯ ಆ ಸ್ಟೇಜ್ ಮೇಲೆ ನಿಂತು ನಾನು ಮತ್ತು ಗುಂಡ ಸಾಂಗ್ ಲೀಸ್ ಆಗಿದೆ ಅಂದ್ರೆ ಅವ್ರ ಬ್ಲೆಸಿಂಗ್ ಯಾವತ್ತು ನಾನು ಮತ್ತು ಇರ್ಲಿ ಅಂತ ಅದರ ಪ್ರಾರ್ಥನೆ ಮಾಡ್ಕೋತೀನಿ ಸೂಪರ್ ಇನ್ನ ಪಟ್ನಾಯಕ್ ಸರ್ ಅವರು ಅಷ್ಟೇ ವಂಶಿ ಲಾಸ್ಟ್ ಕನ್ನಡದಲ್ಲಿ ನೀವು ಮ್ಯೂಸಿಕ್ ಮಾಡಿದಂತ ಸಿನಿಮಾ ಅದು ಎಲ್ಲ ಕಡೆ ಎಲ್ಲ ಕೂಡ್ಕೊಂಡ್ ಬಂದಿದೆ ಅಂತ ಈ ಸಿನಿಮಾ ಐದು ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇರೋದ್ರಿಂದ ನಿಮಗಿಂತ ಆಪ್ಟ್ ಸಂಗೀತ ನಿರ್ದೇಶಕರು ಮತ್ತೊಬ್ಬರು ಸಿಗೋದಕ್ಕೆ ಸಾಧ್ಯನೇ ಇರಲಿಲ್ಲ ಒಂಥರ ಸಾಕಷ್ಟು ವಿಷಯಗಳು ಆಡ್ ಆನ್ ಆಗಿದೆ ಸರ್ ಈ ಸಿನಿಮಾ ನಿಮ್ಗೆ ಹೆಂಗೆ ಒಪ್ಸಿದ್ರು ಸರ್ ಇವರು ಲೆಟ್ ಮಿ ಸ್ಟಾರ್ಟ್ ವಿತ್ ಸಮಥಿಂಗ್ ಇಸ್ ಟ್ವೆಂಟಿ ನೀನೆ ನೀನೆ ನನಗೆಲ್ಲ ನೀನೆ ಮಾತು ನೀನೆ ಮನಸ್ಸೆಲ್ಲ ನೀನೆ ನನ್ನ ಎದಯ ತುಂಬಾ ನಿನ್ನ ಪ್ರೀತಿ ತಾನೆ ನೀನು ಇರದ ಮೇಲೆ ಹೇಗಿರಲಿನ ಹೇಳಿ ಜಾನೆ ನೀನೆ ನನಗೆಲ್ಲ ನೀನೆ ಮಾತು ನೀನೆ ಮನಸ್ಸೆಲ್ಲ ನೀನೆ ಅಬು ಸರ್ ನಮ್ಮೆಲ್ಲರ ಮನಸ್ಸೆಲ್ಲ ನೀನೆ ಅಂಡ್ ವಿಥೌಟ್ ಯು ವಿ ಫೀಲ್ ದಟ್ ಎಂಪಿನೆಸ್ ರಿಮೆಂಬರಿಂಗ್ ಯು ಆನ್ ದಿಸ್ ಟ್ವೆಂಟಿಯತ್ ಇಯರ್ ಆಫ್ ಆಕಾಶ್ ಯು ಆರ್ ನಿಮ್ ವಲ್ಲಿ ಹಾಡ್ ಕೇಳಿದ್ ಇಷ್ಟೊಂದು ಪ್ರೆಸ್ ಮೀಟ್ ಒಂದು ಇದ್ರಲ್ಲಿ ಹೋಗ್ತಾ ಇತ್ತು ಒಂದು ಮೋಡಲ್ಲಿ ಅದು ಒಂದು ಫೀಲೇ ಚೇಂಜ್ ಆಗಿ ಹೋಗ್ಬಿಡ್ತು ಅದು ನಿಮ್ಮ ಧ್ವನಿ बरवणअपू सर सो मच्चा लाट इमोशन अंड डिटेडिंग दिसमल फिल ಇಟ್ಸ್ ನಾಟ್ ಜಸ್ಟ್ ಅನ್ ಆನಿಮಲ್ ಎ ಸೋಲ್ ಕನೆಕ್ಷನ್ ಇನ್ ಇಟ್ ಇಟ್ಸ್ ಲವ್ ಸ್ಟೋರಿ ಬಿಟ್ವೀನ್ ಎ ಬಾಯ್ ಅಂಡ್ ಡಾಗ್ ಐ ಕೆನ್ ಸೇ ಇಟ್ಸ್ ಲವ್ ಸ್ಟೋರಿ ಎನಿ ಒನ್ ವಿಲ್ ಫಾಲೋ ಇನ್ ಲವ್ ವಿತ್ ದಿಸ್ ಮೂವಿ ದಟ್ ಇಸ್ ದಿ ಕೈಂಡ್ ಆಫ್ ಸ್ಕ್ರಿಪ್ಟ್ ಇಟ್ ಈಸ್ ಸೊ ಐ ಫೆಲ್ ಇನ್ ಲವ್ ಅಂಡ್ ಐ ಅಗ್ರಿಟ್ಲೀಸ್ ಆಗಿರೋದು ಟೋಟಲ್ ಆರು ಹಾರ್ಡ್ ಗಳಿದೆ ಅಂತ ನಾನು ಕೇಳ್ಪಟ್ಟೆ ಸೊ ವಿಂಗ್ ಫಾರ್ವರ್ಡ್ ಸರ್ ಆ ಹಾಡ್ ಗಳಿಂದ ಹೆಂಗ್ ಮೂಡ್ ಬಂದಿರಬಹುದು ಅಂತ ಜೊತೆಗೆ ಪ್ರೇಮ್ ಸರ್ ಬಿಗಿನಿಂಗ್ ಹೇಳಿದ್ರು ಒಟ್ಟಿಗೆ ಮತ್ತೆ ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ನೋರ್ ಬಿಕಾಸ್ ಐ ಆಮ್ ಡೈರೆಕ್ಟಿಂಗ್ ಹಿಲ್ಟ್ ಓಕೆಮ್ ಡೈರೆಕ್ಟರ್ ಹಿ ವೋಂಟ್ ವರ್ಕ್ ಫಾರ್ ಮೀ ನೋ ಐ ಆಮ್ ಅಫಿಷಿಯಲಿ ಟೆಲಿಂಗ್ ಮೈ ಡೈರೆಕ್ ತ್ರ ಸುಮಾರ್ ಕಲ್ತಿದೀನಿ ನಾನು ಎಕ್ಸ್ಕ್ಯೂಸ್ ಮಿ ನಡೀಬೇಕು ತುಂಬಾನೇ ತುಂಬಾ ಅವ್ರ ಕಂಪೋಸ್ ಮಾಡೋ ಸ್ಟೈಲ್ ಆಗಲಿ ಕತೆ ಇನ್ವಾಲ್ವ ಇನ್ವಾಲ್ವ್ ಆಗ ಆಗದಾಗಲಿ ಸೊ ಪ್ರತಿಯೊಂದು ಸೊ ನಾನೇ ನನ್ಗೆ ಗೊತ್ತ ಗೊತ್ತಿರ್ಲಿಲ್ಲ ಮೋಸ್ಟ್ಲಿ ಆರ್ ಸರ್ ಮೋಸ್ಟ್ಲಿ ಆಕ್ಟ್ ಮಾಡ್ತಿದಾರೆ ಅಂಡ್ ದೆನ್ ಬೇರೆ ಸಮಥಿಂಗ್ ಪ್ರೊಡಕ್ಷನ್ಸ್ ಹೋಗ್ಯಾರ ಮ್ಯೂಸಿಕ್ ಯಾಕೋ ಸೊ ಹಿಂದೆ ಹಿಂದೆ ಹೆಜ್ಜೆ ಹಿಂದೆ ತೆಗೆದ್ಯಾರ ಅನ್ನೋ ಒಂದು ಭಾವನೆ ನನ್ಗಿತ್ತು ನನಗೆ ಗೊತ್ತಿರ್ಲಿಲ್ಲ ಬಂದ್ಮೇಲೆ ಆರ್ ಪಿ ಸರ್ ಯಾರು ಯಾರು ಮ್ಯೂಸಿಕ್ ಒಂದೆ ಆರ್ ಪಿ ಸರ್ ಅಂತ ಹೌದ್ರಾ ಆರ್ ಬಿ ಸರ್ ಮಾಡ್ತೀಯಾರ ಓಕೆ ಅಂತ ಖುಷಿ ಆಯ್ತು ಆರ್ ಪಿ ಸಾರ್ ಗೊತ್ತಾರ ಬಂದ್ ನಾ ಬಂದ ತಕ್ಷಣ ಅದೇ ಹೇಳಿದೆ ಮಾಡೋಣ ನೆಕ್ಸ್ಟ್ ಇಮಿಡಿಯೇಟ್ ಒಂದು ಲವ್ ಸ್ಟೋರಿ ಮಾಡುವ ಯಾವುದೇ ಕಾರಣಕ್ಕೆ ಯಾಕಂದ್ರೆ ಎಕ್ಸ್ಕ್ಯೂಸ್ ಮೀ ಅನ್ನೋ ಒಂದು ಚಿತ್ರ ಇವತ್ತು ಜೀವಂತ ಅಂದ್ರೆ ನಾವು ಸತ್ರು ನಮ್ಮ ಪೀಳಿಗೆ ಎಷ್ಟೇ ಜನ ನನ್ನ ಮಗ ಆಗ್ಲಿ ಮಗ ಯಾರೇ ಸತ್ರು ಆ ಸಾಹಿತ್ಯ ಸಾಂಗ್ ಅಂತ ಯಾವ್ದು ಸಾಯೋಕ್ ಚಾನ್ಸೇ ಇಲ್ಲ ಆ ಮಟ್ಟದೊಂದು ಸಿನಿಮಾ

ಅವ್ರ ಗರಡಿಲೆ ತುಂಬಾ ವರ್ಷ ನೀವ್ ಇದ್ದವ್ರು ಆ ಬಾಂಡ್ ಇದೆ ಜೊತೆಗೆ ಆರ್ಪೀಸರ್ನೆ ಕರ್ಸ್ಬೇಕು ಈ ಸಿನಿಮಾಗೆ ಅನ್ಸಿದ್ ಯಾಕೆ ಹಾಡ್ ನೋಡಿದಾಗ ನಮ್ಗೊತ್ತು ಅನ್ನಿಸ್ತಾ ಇದೆ ಯಾಕೆ ಅಂತ ಬಟ್ ನಿಮ್ ಬಾಯಿಂದ ಕೇಳೋಣ ಅಂತ ಸ್ವಲ್ಪ ಮುಂದೆ ಬನ್ನಿ ಎಲ್ಲರಿಗೂ ನಮಸ್ತೆ ಮೊದಲನೇದಾಗಿ ಇಲ್ಲಿ ಪತ್ರಕರ್ತರಿಗೆ ಮೀಡಿಯಾದವರಿಗೆ ಯೂಟ್ಯೂಬರ್ಸ್ಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ಮತ್ತೆ ನಮ್ಮ ಗುರುಗಳಾದ ಪ್ರೇಮ ಚಂದ್ ಬಂದು ಕಾಗೆ ಹಾರಿಸಿ ಅಷ್ಟು ಹೇಳ ಹೇಳ್ಬಿಟ್ಟು ಸಾರ್ ಕರೆಕ್ಟ್ ಆಗಿ ಹೇಳಿದ್ದೆ ಹೇಳ್ಬಿಟ್ಟು ಬಂದೇ ಇಲ್ಲ ಇಲ್ಲ ನನ್ನ ನಂಬ್ತಿರ್ಲಿಲ್ಲ ಬರುವಾಗ ಮುಂಚೆನೆ ಮನೆ ಫೋನ್ ಮಾಡದ ಗುರು ಎಲ್ಲಿದ್ಯಾ ಎಲ್ಲಿ ಬರ್ತಾ ಇಲ್ಲ ಇಲ್ಲ ಇದ್ದೀನಿ ಬಸ್ ಬರ್ತಾ ನಂಬಲ್ಲ ಅದಕ್ಕೆ ಆಮೇಲೆ ಸಾಂಗ್ ಕೇಳಿದ್ರು ಸಾಂಗ್ ಕೇಳಿಬಿಟ್ಟು ಇದೆ ಯಾವ್ದು ರಿಲೀಸ್ ಮಾಡಬೇಡ ಫಸ್ಟ್ ಈ ಸಾಂಗ್ನ ರಿಲೀಸ್ ಮಾಡಬಹುದು ಓಕೆ ಸರ್ ನೀವೇ ಬಂದು ಲಾಂಚ್ ಮಾಡ್ಕೋಬೇಕು ಅಂತ ಮಾಡ್ಕೊಟ್ರು ಥ್ಯಾಂಕ್ ಯು ಸರ್ ಮತ್ತೆ ಇನ್ನೊಂದು ಇನ್ನೊಂದು ಇನ್ನೊಬ್ರು ದಿಗ್ಗಜರು ಒಬ್ರು ದಿಗ್ಗಜರ ಬಗ್ಗೆ ಆಯ್ತು ಎರಡನೇ ದಿಗ್ಗಜರು ಸರ್ ಏನಂದ್ರೆ ಅವ್ರು ಹೇಳಿದ್ರಲ್ಲ ಒಂದು ಸೋಲ್ ಕನೆಕ್ಷನ್ ಅಂದ್ರೆ ಈ ಮೂವಿಗೆ ಬೇಕಾಗಿರೋದು ಒಂದು ಸೋಲ್ ಕನೆಕ್ಷನ್ ಆ ಸೋಲ್ ಕನೆಕ್ಷನ್ಗೆ ಒಂದು ಒಳ್ಳೆ ಟ್ಯೂನ್ಗಳು ಬೇಕಾಗಿತ್ತು ಯಾರು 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 ಅಂತ ಹುಡುಕಬೇಕಾದ್ರೆ ನಮ್ಮ ರವಿ ಅಣ್ಣ ಸರ್ರ ಮಾಡಿದರೆ ಹೇಗಿರುತ್ತೆ ನೋಡಿ ಅಂತ ಸಜೆಸ್ಟ್ ಮಾಡಿದರು ಆಮೇಲೆ ಎರಡನೇ ಮಾತೆ ನೋಡಲಿಲ್ಲ ಯಾಕೆಂದರೆ ಎಕ್ಸಿಕ್ಯೂಟಿವ್ ನಾವು ವರ್ಕ್ ಮಾಡಿದ್ದೀನಿ ಪ್ರೀತಿಯಾಗಿ ಏಕೆ ವರ್ಕ್ ಮಾಡಿದ್ದೀನಿ ಎರಡೂ ವರ್ಕ್ ಮಾಡಿರೋದ್ರಿಂದ ಓಕೆ ಫಿಕ್ಸ್ ಅಣ್ಣ ಅಂತ ಹೇಳ್ಬಿಟ್ಟು ಕರೆಸ್ತ ಆಮೇಲೆ ಕತೆ ಕೇಳಿದ್ರು ಎಲ್ಲ ಆಯಿತು ಕತೆ ಕೇಳಿದ್ಮೇಲೆ ಒಂದು ಏನಕ್ಕೆ ಅಂದರೆ ಇಂಪ್ರೂವೇಷನ್ ಒಂದು ಕತೆ ಮತ್ತೆ ಇಂಪ್ರೂವ್ ಆಯಿತು ಏನಕ್ಕೆ ಅಂದರೆ ಕತೆ ಹೇಳಿದ ತಕ್ಷಣ ಸರ್ ಸರ್ ಒಂದು ಐಡಿಯಾ ಕೊಟ್ಟರು ಬ್ಯೂಟಿಫುಲ್ ಐಡಿಯಾ ಅದು ಅದು ಹೇಳೋಕ್ಕಾಗಲ್ಲ ಹೊರಗಡೆ ಒಂದು ಸಿನಿಮಾ ರಿಲೀಸ್ ಆದಮೇಲೆ ನಾನು ಹೇಳ್ತೀನಿ ಅಂದರೆ ಹೌದಲ್ವಾ ನಾನು ಒಂದು ಪಾಯಿಂಟನ್ನ ಕನ್ವೆ ಮಾಡಬೇಕಿತ್ತು ಯಾವ ಥರ ಯಾವ ಥರ ಯಾವ ಥರ ಅಂತಿದ್ದಾಗ ಸರ್ ಈ ಥರ ಮಾಡಿ ಇಲ್ಲೊಂದು ಈ ಥರ ಏನೋ ಒಂದು ಒಂದು ಮಾರ್ಕ್ ಮಾಡಿ ಅಷ್ಟು ಮಾರ್ಕ್ ಮಾಡಿದರೆ ಅದು ಕನ್ವೇ ಆಗುತ್ತೆ ಎಲ್ಲೋದ್ರೂ ಅಂತ ಹೇಳಿದರು ಅದು ಎಷ್ಟು ಚೆನ್ನಾಗಿ ಕನ್ವೇ ಆಗಿದೆ ಅಂದರೆ ಇಡೀ ಸಿನಿಮಾ ಯಾರೇ ನೋಡಿದ್ರು ಹೌದಲ್ವಾ ಓ ಅದು ಅದು ಇದೆ ಇದೂ ಇದೇನೆ ಅಂತ ಕಂಡು ಹಿಡಿತಾರೆ ಆಮೇಲೆ ಸಾಂಗ್ಸ್ ವಿಷಯಕ್ಕೆ ಬಂದ್ರೆ ಈ ಸಾಂಗ್ ಲಿರಿಕ್ ನಾನೇ ಬರ್ದಿದ್ದೀನಿ ಏನೋ ಮಟ್ಟಿಗೆ ಟ್ರೈ ಮಾಡಿದ್ದೀನಿ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೋತೀನಿ ಅಲ್ಲ ತಕ್ಕ ಟ್ರೈ ಮಾಡಿ ಈ ತರ ಡೈರೆಕ್ಟರ್ ಓಕೆ ಅಣ್ಣ ಈ ತರ ನೋಡಿ ನನ್ನ ಪಕ್ಕ ನಮ್ಗೆ ಡೌ ಮಾಡ್ತಾನೆ ನಾನು ಸ್ಕೂಲಲ್ಲಿ ಬಂದಿರೋದು ಇಲ್ಲ ಇಲ್ಲ ಏನಂದ್ರೆ ನಮ್ಗೆ ಲಿರಿಕ್ ಬರೆಯೋ ಚಟ ಹೆಂಗ್ ಬಂತು ಅಂದ್ರೆ ಇವ್ರ ಜೊತೆ ಈಗ ಸಾಂಗು ನಮ್ಮ ಟೀಮ್ ಅಲ್ಲಿ ಭಾಷೆ ಬರೀತೈತೆ ಜಾಸ್ತಿ ಅಲ್ವಾ ಅವ್ರ ಜೊತೆ ಕೂತ್ಕೊಂಡು ಲೈನ್ಗೆ ಪ್ರತಿಯೊಂದು ಲೈನ್ಗೂ ಕೂತ್ಕೊಂಡು ಕೂತ್ಕೊಂಡು ಜೊತೆಗೆ ಮೀಟ್ ಹಿಡ್ದು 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 ಮನೆಗೆ ನಾವು ಮೀಟ್ ಹಿಡಿಯೋ ಲೆವೆಲ್ ಬಂದಿದ್ದೀವಿ ಅದಾಯ್ತು ಅದಾದ್ಮೇಲೆ ಶೂಟಿಂಗ್ ಶುರು ಮಾಡಬೇಕಿತ್ತು ಶುರು ಮಾಡೋಕ್ ಮುಂಚೆ ಫಸ್ಟ್ ಪಾರ್ಟ್ ಚೆನ್ನಾಗ್ ಆಗಿದ್ರು ಅದರಿಂದ ಎರಡನೇ ಪಾರ್ಟು ನಮ್ಗೆ ತುಂಬಾ ಸವಾಲುಗಳಿದ್ದು ಆಮೇಲೆ ಆರ್ಟಿಸ್ಟ್ಗಳು ಜಾಸ್ತಿ ಆದ್ರೂ ಈ ಸಲ ಮತ್ತೆ ಡಾಗ್ ಜೊತೆ ಯಾರು ಡಾಗ್ ಏನಲ್ಲ ಬಂಟಿ ಮತ್ತೆ ಸಿಂಪುನ್ ಜೊತೆ ಕನೆಕ್ಟ್ ಆಗ್ಬೇಕಾಗಿತ್ತು ಫಸ್ಟ್ ಇವನ್ನ ಎವ್ರಿ ಡೇ ಒಂದು ತ್ರೀ ಮಂತ್ಸ್ ಕಳಿಸಿದ್ವಿ ಬೆಳಿಗ್ಗೆ ನಾಲ್ಕು ಗಂಟೆಗೆದ್ದು ಬೈಕ್ ನಮ್ಮ ಮಾಡಿದೆ ಹಿಂಗೆ ಹೋಗೋಣ ಟ್ರೈನಿಂಗ್ ತಗೊಂಡ ಚೆನ್ನಾಗಿ ಮಾಡ್ದ ಅದೇ ಥರ ರಾಕೇಶ್ ಅವರು ನಾನು ಇವ್ರಿಗೆ ಡಾಗ್ ಇಷ್ಟ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ ಅವರು ಬ್ಯೂಟಿಫುಲ್ ಬಂಟಿ ಅವ್ರನ್ನ ಬಿಟ್ಟೇ ಹೋಗೋಲ್ಲ ಆ ಲೆವೆಲ್ಗೆ ಅವನ್ನ ಅಟ್ಯಾಚ್ ಮಾಡ್ಕೊಂಡ್ಬಿಟ್ರು ಸೊ ಅದಾದ್ಮೇಲೆ ನಮಗೆ ಅದೇ ಪಾರ್ಟುನ ಬೇರೆ ಲೆವೆಲ್ ತೊಗೊಂಡೋಗ್ಬೇಕಾಗಿತ್ತು ಅದನ್ನ ಟ್ರೈ ಮಾಡಿ ಒಂದು ತೊಗೊಂಡೋಗಿದ್ದೀವಿ ಅಂತ ಅನ್ಕೊಂತೀನಿ ಫಸ್ಟ್ ಸಾಂಗ್ ಅಲ್ಲಿ ಎಲ್ಲರಿಗೂ ಇಷ್ಟ ಆಗಿರ್ಬೋದು ಏನೋ ಒಂದು ಹೋಪ್ ಉಟ್ಕೊಂಡಿರ್ಬೋದು ಅಂತ ಅನ್ಕೊಂತೀನಿ ಶಾರ್ಟ್ಲಿ ಇನ್ನೊಂದು ಟ್ರೈಲರು ಮತ್ತೆ ಇನ್ನೊಂದು ಸಾಂಗ್ ತಗೊಂಡ್ಬರ್ತೀವಿ ಈಗ ಕೆಲ ದಿನಗಳ ಹಿಂದೆ ಅಷ್ಟೇ ಒಂದು ರೆಸ್ಮೀಟ್ ಆಗಿತ್ತು ಈ ಸಿನಿಮಾದ ಪ್ರತಿಯೊಂದು ಕಂಟೆಂಟ್ ಜನರಿಗೆ ತಲುಪಿಸೋಲ್ಲಿ ಮಹಾತ್ಮದವರು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಅವ್ರ ಜವಾಬ್ದಾರಿ ತುಂಬಾ ಚೆನ್ನಾಗಿ ಭಾವಿಸಿದ್ರು ಅದ್ರ ಬಗ್ಗೆ ನಾನು ಫಸ್ಟ್ ಆ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದೆ ಏನಕ್ಕೆ ಫಸ್ಟ್ ಪಾರ್ಟ್ ಟೀಸರ್ ಟೀಚರ್ ಮಾಡಿದ್ದು ನಾವ್ ನಾವೇನಾವ್ ಮಾಡ್ಕೊಂಡು ಇಷ್ಟ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ ಯಾರು ಇಲ್ಲ ಬರೀ ಪ್ರೆಸ್ ವರ್ ಕರ್ಕೊಂಡ್ಬಂದು ಕೋರ್ಸ್ಕೊಂಡು ಸರ್ ನಿಮ್ ಮುಂದೆ ಲಾಂಚ್ ಮಾಡ್ತಾ ಇದ್ವಿ ಇದು ಇಷ್ಟ ಆದ್ರೆ ಪ್ರಮೋಟ್ ಮಾಡಿ ಇಲ್ಲ ಅಂದ್ರೆ ಬೇಡ ಅಂತ ಹೇಳ್ಬಿಟ್ಟು ಮಾಡಿತಾವ್ ಅವ್ರಿಗೆಲ್ಲಾ ಇಷ್ಟ ಆಗಿ ಸಖತ್ ಖುಷಿ ಮಾಡ್ಬಿಟ್ರು ಒಂದ್ ಮಿಲಿಯನ್ ಹೋಗ್ಬಿಡ್ತು ಯಾರು ಇಲ್ಲ ಬರೀ ಡಾಗ್ ಇರೋದು ಸೊ ಈ ಪಾರ್ಟು ಕೂಡ ಅವ್ರು ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತಾರೆ ಅವ್ರ ಆಶೀರ್ವಾದ ನಮ್ಗೆ ಇದ್ದೇ ಇರುತ್ತೆ ಅಂತ ಪ್ರೊಡಕ್ಷನ್ ಅನ್ಕೋತೀನಿ ಆದ್ರೆ ಇನ್ನೊಂದು ನಮ್ಮ ಹುಡುಗರಿಗೆಲ್ಲ ಥ್ಯಾಂಕ್ಸ್ ಇರಬೇಕು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಎಲ್ಲರಿಗೂ ಮತ್ತೆ ನಮ್ಮ ಡಿಒ ಪಿ ಎಲ್ಲರಿಗೂ ಮತ್ತೆ ನಮ್ಮ ಇವರು ಸ್ವಾಮಿ ಮೇನ್ ಪಿಲ್ಲರ್ ಅವನೇ ನಮ್ಮ ಸಿನಿಮಾಗೆ ಟ್ರೈನರ್ ಕೆನೈನ್ ನಂದು ಒಂದು ಯಾವ ಥರ ಇದೆ ಅಂದರೆ ಪ್ರೊಡಕ್ಷನ್ ನಾನೇ ಮಾಡೋದ್ರಿಂದ ಯಾವ ಪ್ರೊಡಕ್ಷನ್ ಮ್ಯಾನೇಜರ್ನೂ ಇಟ್ಕೊಳ್ಳಲ್ಲ ಡಿಸೈನರ್ನ ಇಟ್ಕೊಳ್ಳಲ್ಲ ಯಾರು ಇಟ್ಕೊಳ್ಳಲ್ಲ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರು ಡಿಸೈನರ್ಸು ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟ್ರೆ ಈ ನಮ್ಮ ನಮ್ಮ ಗ್ರೇಡಿಗೆ ಬಂದ ತಕ್ಷಣ ಎಲ್ಲ ಕಲ್ರೆ ಯಾರೇ ಡೈರೆಕ್ಟರ್ ಆಗಲಿ ಅವ್ರು ಹಂಡ್ರೆಡ್ ಪರ್ಸೆಂಟ್ ಪ್ರೊಡಕ್ಷನ್ ಮಾಡ್ತಾರೆ ಆ ಲೆವೆಲ್ಗೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಕ್ಯಾಶಿಯರು ಮತ್ತೆ ಪ್ರೋಗ್ರಾಮ್ ಮ್ಯಾನೇಜರ್ ಅವರೇ ಎಲ್ಲರೂ ಇಬ್ರು cer ಅವರೇ ಮತ್ತೆ ಸ್ಪಾಟಿ ಬಂದು ಕೆಲಸ ಮಾಡೋರು ಅವರೇ ಅವ್ರಿಗೆಲ್ಲ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ನಾನು ಯಾವಾಗಲೂ ಈಗ ಬಂದಿರೋ ಸಿಂಬಾನ ಬಂಟಿನ ಸರ್ ಬಂಟಿ ಬಂಟಿ ಸಿಂಬಾ ಇಬ್ರು ಇಬ್ರು ಇದ್ದಾರಾ ಹಾ ಕರೆ ಇಬ್ರು ಬಂದ್ ಮೇಲೆ ಬರ್ಲಿ ಇಬ್ರು ಇವರೇ ಮೇನ್ ಪಿಲ್ಲರ್ಸ್ ನಾಲ್ಕು ಜನ ಆಕ್ಟ್ ಮಾಡಿದ್ದಾರೆ ಒಂದು ಚಿಪ್ ಒಪ್ಪಿ

ఇంత్ సింబారు ప్రేమ్ సార్ ఫోటో అంతేషి నైనా ఇవన్నీ కౌశిక్ సింహింబ అది బండి ಸ್ವಲ್ಪ ಎಲ್ಲ ಹತ್ರ ಹಿಒಪಿ ತನ್ವಿಕ್ ಅವ್ರ ದಯವಿಟ್ಟು ಬೇಡಿಕೆ ಬೇರೆ ಬನ್ನಿ ಸರ್ ಎಲ್ಲರೂ ಹೇಳ್ತಿದ್ದಾರೆ ಈ ಸಿನಿಮಾ ಇಂದ ನೀವು ಸೂಪರ್ ಡೂಪರ್ ಹಿಟ್ ಆಗ್ತೀರಾ ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿಲ್ ಅಂತ ಸ್ವಲ್ಪ えくちゃ मागೋದாரு. இல்லல தரத்துல எல்லாம். அதெல்லாம் ரைட். இல்லல मतदार. ரொம்ப சார். பா. ரைட். ரைட். 1 நிமிஷம். 1 நிமிஷம் சார். டீம் கூடையில பிரேம் சார்க்கே ಹಾಗே பட்நாயக் சார்க்கே ಒಂದು கிருகಾಣಿಕೆ எடுக்கணும். 1 போட்டோ எடுக்க வேண்டிய. हां. சார் മൈക്ക് ಕೊடு. நான் எடுக்கிறேன். வா ಇಲ್ಲಿ. ரைட். ஏய் இங்க வா. ಡಾಗ್ ಡಾಗ್ಲಿಸ್ಟ್ ಮಾಡ ಒಂದಾಗಿ ಎತ್ಕೋಬೋದಂತ ಕೊಡಿ ಸರ್ ನೋಡ ಬನ್ನಿ ಬನ್ನಿ ಸರ್ டைலாக் ரைடர் தயவுட்டும் வரப்போ ரோஹித் ரமணும் அல்ல அல்ல

हेल्ते रे हेल्ते फोटो सिक्सता ಓಕೆ ಪ್ರೇಮ್ ಸರ್ ಇಲ್ಲೇ ಇರಿ ಪಟ್ನಾಯಕ್ ಸರ್ ಇಲ್ಲೇ ಇರಿ ರಘು ಸರ್ ಇರಿ ಇನ್ನು ಧನ್ಯವಾದಗಳು ಅವರಿಬ್ರು ರಘು ಸರ್ ಹಾಗೆ ನಾನು ಮತ್ತು ಗುಂಡಾ ಟು ಸಿನಿಮಾ ತಂಡದ ಪರವಾಗಿ ಒಂದು ಕಾಣಿಕೆ ಸರ್ ದಯವಿಟ್ಟು ಸ್ವೀಕರಿಸಬೇಕು ಬಹಳ ಪ್ರೀತಿ

ಥ್ಯಾಂಕ್ ಥ್ಯಾಂಕ್ ಯು ಯು ರಾಗಿ ಬರ್ಬೇಕು ಟೀಮ್ ಕಡೆಯಿಂದ ಮಕ್ಕಳಿಗೂ ಒಂದು ಕಾಣಿಕೆ ಇದೆ ಇಷ್ಟು ದೂರ ಸರ್ಗು ಪ್ರೇಮ್ ಸರ್ಗ್ ವಿಶ್ವದೋಸ್ಕರ ಅದು ಮಕ್ಕಳ ಹಾಡಾಗಿರೋದ್ರಿಂದ ಮಕ್ಕಳ ಪ್ರೆಸೆನ್ಸ್ ಇದ್ರೆ ಒಂದ್ ಒಳ್ಳೆ ವೈಬ್ ಇರುತ್ತೆ ಅಂತ ನಾವು ಕೇಳ್ಕೊಂಡಾಗ ಬಹಳ ಪ್ರೀತಿಯಿಂದ ಮಕ್ಕಳೆಲ್ಲ ಬಂದಿದ್ದಾರೆ ಪ್ರಜಾಕಿರಣ ಸೇವಾ ಚಾರಿಟಬಲ್ ಟ್ರಸ್ಟ್ ನ ಮಕ್ಕಳು ಇವ್ರಲ್ಲ ಆ ಕಡೆಯಿಂದ ಮಧ್ಯದಿಂದ ಬರಬೇಡಿ ಒಬ್ಬೊಬ್ರೆ ಹಿಲ್ಲಿ ತಗೊಂಡೋರ್ ಹಂಗಿಲ್ಲ ಇಳಿದ್ ಹೋಗೊಬ್ರೆ ಒಬ್ಬೊಬ್ರನ್ನೇ ಕಳಿಸಿ ಒಬ್ಬೊಬ್ರನ್ನೇ ಕಳಿಸಿ ಒಬ್ಬೊಬ್ರನ್ನೇ ಕಳಿಸಿ